ಎಲ್ಲರಿಗೂ ನಮಸ್ಕಾರ. Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರುವಂಥ ಪಾಲಕ್ ದೋಸೆನ ಮಾಡಿ ತೋರ್ಸಾತೀನಿ. ಅದು ಇನ್ಸ್ಟಂಟಾಗಿ ಅಕ್ಕಿ ಬೇಳೆ ಏನು ನೆನೆಸೋದ ಬ್ಯಾಡ್ರಿ, ಮುಂಜಾನೆ ದಿಢೀರಂತನ ಮಾಡ್ಕೋಬಹುದು. ಒಂದು ಐದು ಮಿನಿಟ್ ಒಳಗನ ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತೈತಿ. ನೀವು ಒಮ್ಮೆ ಈ ಹೆಲ್ತಿ ಪಾಲಕ್ ದೋಸೆನ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಪಾಲಕ್ ಕೆಲವೊಬ್ರಿಗೆ ಇಷ್ಟ ಆಗಂಗೆ ಇಲ್ಲಲ್ಲ ತಿನ್ನಕ, ಬಟ್ ಅದು ಹೆಲ್ತಿಗೆ ಭಾಳ ಒಳ್ಳೇದಲ್ಲ. ಈ ರೀತಿ palak dose ಮಾಡ್ಕೊಂಡು ತಿಂದ್ರಿ ಅಂದ್ರೆ ಪಾಲಕ್ ತಿನ್ನಲ್ಲ ಅನ್ನೋರು ತಿಂತಾರೆ ನೋಡ್ರಿ. ನೋಡ್ರಿ, ಇವಾಗ ಯಾವ ರೀತಿ ಮಾಡ್ಬೇಕು ಅನ್ನೋದ ನೋಡ್ಕೊಂಬರೋನು ಬರ್ರಿ. ಒಂದು ಮಿಕ್ಸಿ ಜಾರನ್ನು ತಗೋಬೇಕು. ಇದಕ್ಕೆ ನೋಡ್ರಿ, ಪಾಲಕನ್ನು ನಾವು ಕಟ್ ಮಾಡಿ ಈ ರೀತಿ ಸ್ವಚ್ಛಂಗಿ ತೊಳೆದು ಹಾಕೋಬೇಕು. ನಾನು ಒಂದು ಕಟ್ ಪಾಲಕನ್ನು ತೊಗೊಂಡೇನಿ, ನೋಡ್ತಿರ್ಬೋದು. ಪಾಲಕ ನೀವು ಕುದಿಸಿ ಬೇಕಾದ್ರೆ ತೊಗೋಬೋದು. ನಾನು ಈ ರೀತಿನ ಹಸಿದ ತೊಗೊಂಡೇನಿ, ಹಸಿ ತೊಗೊಂಡ್ರು ನಡಿತೈತಿ. ನೋಡ್ರಿ, ಇದಕ್ಕೆ ಜಿಂಜರ್ ಅಂದ್ರೆ ಶುಂಠಿನ ಒಂದು ಸ್ವಲ್ಪ ಕಟ್ ಮಾಡಿ ಹಾಕೋಬೇಕು. ಶುಂಠಿ ಸ್ವಲ್ಪ ಹಾಕೋರಿ, ಒಂದು ಸ್ವಲ್ಪ ಗಡ್ ಸಣ್ಣ ಗಡ್ಡೆ ಹಾಕೊಂಡ್ರೆ ಸಾಕು. ಇದಕ್ಕೆ ನಾವು ಒಂದು ಎರಡು ಮೆಣಸಿನಕಾಯಿನ ಹಸಿ ಮೆಣಸಿನ್ಕಾಯಿನ ಈ ರೀತಿ ಮುರಿದು ಹಾಕೊಳತ್ತೀನಿ. ನೀವು ಇನ್ನೂ ಜಾಸ್ತಿ ಬೇಕಾದರೂ ಹಾಕೋಬಹುದು. ನೋಡ್ರಿ, ಇದಕ್ಕನ ಒಂದು ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೊಂಬಿಟ್ಟ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ನೋಡ್ರಿ, ಇವಾಗ ಇಷ್ಟು ಪೇಸ್ಟ್ ಆಗೈತಲ್ಲ, ಇಷ್ಟಾದ್ರೆ ಸಾಕು. ಇದಕ್ಕನ ಇವಾಗ ನಾನು ಒಂದು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆನ ರವಾನ ಹಾಕ್ಕೊಂಡೇನಿ. ಈಗ ಸಣ್ಣ ರವೆ ಬರ್ತೈತಲ್ಲ, ಉಪ್ಪಿಟ್ಟು ರವೆ, ಅದನ್ನು ನೀವು ಒಂದು ಕಪ್ ಕರೆಕ್ಟಾಗಿ ಬೇಕಾದರೂ ಹಾಕೋಬೋದು. ಅದ ಕಪ್ಲೇನೆ ನಾನು ಅಕ್ಕಿ ಹಿಟ್ಟನ್ನು ತೊಗೊಳಕತ್ತೀನಿ ರೀ. ನೋಡಿರಿ, ಅಕ್ಕಿ ಹಿಟ್ಟು ಪ್ರಮಾಣಲೇನೆ ನೀವು ರವೆ ತೊಗೊಂಡ್ರು ನಡಿತೈತಿ, ಅಥವಾ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಜಾಸ್ತಿ ತೊಗೊಂಡ್ರು ನಡಿತೈತಿ. ನಾನು ಸ್ವಲ್ಪ ರವಾನ ಕಡಿಮೆ ತೊಗೊಂಡೇನಿ. ಇವೆರಡೂ ಹಾಕೊಂಬಿಟ್ಟು ಇದನ್ನು ಇನ್ನೊಂದು ಸಾರಿ ನುಣ್ಣಂಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ರೀತಿ ಪೇಸ್ಟ್ ಆಗೈತಲ್ಲ, ಇಷ್ಟಾದ್ರೆ ಸಾಕು. ನೋಡಿರಿ, ಇವಾಗ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಇದನ್ನು ಆ್ಯಡ್ ಮಾಡ್ಕೊಂಬಿಡೋಣ ಈ ರೀತಿ. ಇದಕ್ಕಣ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಂಬಿಟ್ಟ ಇದನ್ನ ಇನ್ನಟ್ಟ ಹಾಕೊಂಬಿಡೋನು. ಅಂದ್ರೆ ನನಗೆ ಸ್ವಲ್ಪ ಇದು ಗಟ್ಟಿ ಅನ್ನಿಸ್ತು. ಈ ರೀತಿ ಗಟ್ಟಿ ಆದ್ರೆ ಅಷ್ಟು ಕರೆಕ್ಟಾಗಿ ಬರಂಗಿಲ್ಲ. ಇನ್ನೊಂದು ಅರ್ಧ ಗ್ಲಾಸ್ ಆಗಷ್ಟು ನೀರನ್ನು ಹಾಕೋಬೇಕು. ಅಥವಾ ನೀವು ಮಿಕ್ಸಿ ಹಾಕ್ತಿರ್ತೀರಲ್ಲ, ಆವಾಗನ ಇನ್ನೊಂದು ಸ್ವಲ್ಪ ನೀರಾಗಿ ಹಾಕೊಂಬಿಟ್ಟ ಇನ್ನೂ ಸ್ವಲ್ಪ ಅಳಕಾಗಿ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಬಿದ್ರು ನಡಿತೈತಿ. ಅವಾಗ ಗಟ್ಟಿ ಇದ್ರೆ ಇವಾಗ ನೀರು ಹಾಕಿದ್ರು ನಡಿತೈತ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಬಿಟ್ಟ ಒಂದು ಚಿಟಿಕೆ ಆಗಷ್ಟು ಸೋಡಾನ ಆ್ಯಡ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ನಾವು ಇನ್ಸ್ಟಂಟಾಗಿ ಮಾಡೋರು ಇರ್ತೀವಲ್ಲ, ನಿಮಗೆ ಸೋಡಾ ಇಷ್ಟ ಇಲ್ಲ ಅಂದ್ರೆ ಒಂದು ಗಂಟೆವರೆಗೂ ನೆನಿಲಕ್ಕ ಬಿಡ್ರಿ, ಸೋಡಾನ ಸ್ಕಿಪ್ ಮಾಡಿರಿ. ಅಥವಾ ಇನ್ಸ್ಟಂಟಾಗಿ ಬೇಕು ಅಂದ್ರೆ ಸೋಡಾನ ಒಂದು ಚಿಟಿಕೆ ಅಷ್ಟು ಹಾಕೊಂಬಿಡ್ರಿ. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟ ಇದನ್ನು ನೀಟಾಗಿ ಒಂದು ಎರಡು ಮಿನಿಟ್ವರೆಗೂ ಇದನ್ನು ನೆನಿಲಕ್ಕ ಬಿಟ್ಟರೆ ಸಾಕು, ಅಷ್ಟು ಸಾಕು ಅನ್ನಿಸ್ತೈತಿ. ಯಾಕಂದ್ರೆ ರವೆ ಹಾಕಿರ್ತೀವಲ್ಲ, ರವೆ ನಾವು ನೆನೆಸಿರಂಗಿಲ್ಲ, ಹಂಗೆ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ನೆನೆಲಕ್ಕ ಬಿಡ್ಬೇಕ್ರಿ. ನೋಡಿರಿ, ನಾನು ಭಾಳೊತ್ತು ಬಿಟ್ಟಿಲ್ಲ, ಒಂದು ಐದು ಮಿನಿಟ್ ಏನೋ ನಾನು ಬಿಟ್ಟಿದ್ನಿ. ರವಾನು ಕರೆಕ್ಟಾಗಿ ನೆನೆದೈತಿ. ನಾವು ಸ್ವಲ್ಪ ನೀರಿನ್ಕ ನೀರು ನೀರು ಅನ್ನಿಸ್ತು ಅಲ್ಲ, ಆದ್ರೆ ಇವಾಗ ರವೆ ಎಲ್ಲ ನೆನೆದ್ಬಿಟ್ಟು ಕರೆಕ್ಟಾಗಿ ಆಗೈತೆ ನೋಡ್ರಿ. ಇವಾಗ ನಾವು ಒಂದು ಕಡೆ ಸೈಡ ದೋಸೆ ಹಂಚನ್ನು ಕಾಯ್ಲಕ್ಕ ಇಟ್ಕೊಂಡಿದ್ನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸಿಂಬಿಡಿಸಿ ಆ ನೀರನ್ನು ಒರೆಸ್ಕೊಂಬಿಟ್ಟು ಇದಕ್ಕೆ ನಾವು ದೋಸೆ ಹಿಟ್ಟನ್ನು ಹಾಕ್ಕೊಂಬಿಟ್ರೆ ಆಯಿತು.
ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತೈತಿ. ಈ ರೀತಿ ದೋಸೆನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನೋಡ್ರಿ, ಈ ರೀತಿ ಹಾಕ್ಕೊಂಬಿಟ್ಟು ಒಂದು ಮಿನಿಟ್ವರೆಗೂ ಬಿಟ್ಬಿಡ್ರಿ. ನೋಡ್ರಿ, ಈ ರೀತಿ ಕರೆಕ್ಟಾಗಿ ಫ್ರೈ ಆಗೈತಲ್ಲ. ಇವಾಗನ ಒಂದು ಸ್ವಲ್ಪ ಮ್ಯಾಲಿಂದ ಈ ರೀತಿ ಎಣ್ಣೆ ಹಾಕೊಂಬಿಟ್ಟು ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕ್ರಿ, ಅಂದ್ರೆ ಬೇಯ್ಲಕ್ಕ ಬಿಡ್ರಿ. ನೀವು ಎಣ್ಣೆ ಇಷ್ಟ ಇಲ್ಲ ಅಂದ್ರೆ ತುಪ್ಪ ಬೇಕಾದರೂ ಹಾಕೋಬೋದು, ತುಪ್ಪ ಇಷ್ಟ ಇಲ್ಲ ಅಂದ್ರೆ ಬೆಣ್ಣೆ ಬೇಕಾದರೂ ಹಾಕೋಬೋದು, ಅಥವಾ ಎರಡೂ ಹಾಕಲ್ಲ ಹಂಗನೂ ಮಾಡ್ಕೋಬಹುದು. ಈ ರೀತಿ ಸ್ವಲ್ಪ ಫ್ರೈ ಆಗ್ತಿದ್ದಂಗನ ಇದನ್ನು ತಿರುವಿ ಈ ರೀತಿ ಹಾಕೊಂಬಿಡ್ರಿ. ಒಂದು ಸೈಡ್ ಬೇಯಿಸ್ಕೊಂಡ್ರೆ ನಡಿತೈತಿ, ಎರಡು ಸೈಡ್ ಬೇಯಿಸ್ಕೊಂಡ್ರು ನಡಿತೈತಿ, ನಿಮ್ಮ ಇಷ್ಟ. ನೀವು ಒಂದು ಸೈಡ್ ಬೇಕಾದರೂ ಬೇಯಿಸ್ಕೋಬಹುದು. ನಾನೊಂದು ಸ್ವಲ್ಪ ಎರಡು ಸೈಡ ಬೇಯಿಸ್ಕೊಳತ್ತೀನಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿರಿ, ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಮ್ಮ ವಿಡಿಯೋನ ನಿಮ್ಮ ಟೈಮ್ ಕೊಟ್ಟು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಇನ್ಸ್ಟಂಟಾಗಿ ದೋಸೆ ರೆಸಿಪಿನ ಮಾಡಿ ತೋರಿಸ್ತೇನೆ. Thank you for watching.